ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿಯವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಂಗಳೂರಿನ ಮಿಟೆ ಕೆಫೆ ವಿಕಲಚೇತನ ಸಂಸ್ಥೆ ಇದು. ಯ- ಯಡಿಯೂರು ರಸ್ತೆ, ಬೇಕರಿ ಸರ್ಕಲ್, ಬನಶಂಕರಿ ಎರಡನೇ ಹಂತ, ಬೆಂಗಳೂರು ದಕ್ಷಿಣ ಬಿ ಬಿ ಎಂ ಪಿ ವಲಯದಲ್ಲಿ ಬರುತ್ತದೆ. ಅಲ್ಲಿರುವ ಮ್ಯಾನೇಜ್ಮೆಂಟ್ ಶ್ರೀ ಲತಾ ಮೇಡಮ್ ಅವರಿಗೆ ನಮ್ಮ ಪ್ರತಿನಿಧಿ you are W Mahanthaiah S Sthavarmath ಅವರು ಭೇಟಿ ನೀಡಿ ವಿಕಲಚೇತನರಿಗೆ ಯಾವ್ಯಾವ ತರಬೇತಿ ಕೊಡುತ್ತಾರೆಂದು ವಿಚಾರಿಸಿದಾಗ ವಿಕಲಚೇತನರಿಗೆ ತರಬೇತಿ ಕೊಟ್ಟು ಕೆಲಸ ಕೊಡೋ ಕೊಡುವುದಾಗಿ ತಿಳಿಸಿದ್ದಾರೆ. ವಿಕಲಚೇತನರಿಗೆ ತರಬೇತಿ ಕೊಡೋದ್ರ ಜೊತೆಗೆ ಅವರಿಗೆ ಸ್ಟೈಪೆಂಡ್ ಕೊಟ್ಟು ಅವರದೇ ಆದಂಥ ಸುಮಾರು ಇಪ್ಪತ್ತೈದು ಸಂಸ್ಥೆಗಳಲ್ಲಿ ಅವರಿಗೆ ಕೆಲಸ ಕೊಡುವಂಥ ಕೆಲಸ ಈ ಒಂದು ಸಂಸ್ಥೆ ಮಾಡ್ತಾ ಇದೆ. ಅದು ಅವರಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ವತಿಯಿಂದ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು. ಈ ವರದಿಯನ್ನು Mahanthaiah S Sthavarmath, U R W B B M P Bengaluru ward number ನೂರ ಎಂಬತ್ತು ಇವರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಯೂಟ್ಯೂಬ್ ಬಳಗದ ವತಿಯಿಂದ ಧನ್ಯವಾದಗಳು.
ಎಂಪ್ಲಾಯ್ ಆಗಿ ಮತ್ತೆ ಟ್ರೈನಿಂಗ್ ಬಂದಿದ್ದೀನಿ. ಟ್ರೈನಿಂಗ್ ಚೆನ್ನಾಗಿದೆ.
ಹಾಂ.
ಎಲ್ಲ ಎಲ್ಲ ಒಂಥರ ಫ್ಯಾಮಿಲಿ ಥರ ಇದ್ದಾರೆ ಎಲ್ಲರೂ. ನಾನು ನನಗೆ ಇರೋರು ಮಿಟ್ಟಿ ಕ್ಯಾಫೆಲಿ ಮಾತ್ರ ಟ್ರೈನಿಂಗ್ ಒ ಜಿ ಟಿ ಹೋಗಿದ್ದೀನಿ, I T H ಹೋಗಿದ್ದೀನಿ, ಸಾಕರ್ ಹಾಸ್ಪಿಟ್ಲಿಗೆ ಹೋಗಿದ್ದೀನಿ, ಮತ್ತೊಂದು ಕಡೆ ಹೋಗಿದ್ದೀನಿ.
ಹ್ಞೂ.
ಆದ್ರೆ ಅಷ್ಟು ಜ್ಞಾಪಕ ಬರ್ತಾ ಇಲ್ಲ ನನಗೆ. Thank you.
Okay, ತಮ್ಮ ಹೆಸರೇನು ಗೊತ್ತಾಗಲಿಲ್ಲ.
ರಾಜಶೇಖರ್.
ರಾಜೇಶ್.
ಹೌದು ಸರ್.
ರಾಜಶೇಖರ್.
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 ರಾಜಶೇಖರ್ ಬಿರಾದರ್.
ಎಲ್ಲಿ ಎಲ್ಲಿಂದ ಬಂದಿರ ನೀವು?
ನಾವು ಹುಬ್ಳಿ ಸರ, ಇಲ್ಲಿ ಬಿಜಾಪುರ.
ಹುಬ್ಬಳ್ಳಿಯಿಂದ. ಹಾಂ ಹಾಂ. ಯಾರು ರೆಫರ್ ಮಾಡಿದ್ರು ನಿಮಗೆ?
ನಮ್ಗೆ ಫಸ್ಟ್ ರೆಫರ್ ಮಾಡಿದೆ ಅಲ್ಲಿನ ಮೇಡಮ.
ಹಾಂ ಹಾಂ.
ಆಮೇಲೆ ನಾನು ಸೆಕೆಂಡ್ ಟೈಮ್ ಮತ್ತೆ ಟ್ರೈನಿಂಗ್ ಬರ್ಬೇಕಂತ ರೆಫರ್ ಮಾಡಿದ್ದೆ ಹುಬ್ಳಿ.
ಎಲ್ಲ ಚೆನ್ನಾಗಿದೆ ವ್ಯವಸ್ಥೆ ನಿಮಗೆ ಇಲ್ಲಿ?
ಆಮೇಲೆ ಎಲ್ಲ ವ್ಯವಸ್ಥೆ ಐತೆ.
ಹಾಂ, ಊಟ ತಿಂಡಿ ಎಲ್ಲ ಪ್ರತಿಯೊಂದು.
ಹಾಂ, ಎಲ್ಲ ವ್ಯವಸ್ಥೆ.
ಓಕೆ ಓಕೆ, thank you. ಕೂತ್ಕೊಳ್ಳಪ್ಪ.
ಸೊ ಈಗ ಕ್ಯಾಂಡಿಡೇಟ್ ಬರ್ತಾ ಇದ್ದಾರೆ. ಸೊ ಅವ್ರು ನಿಮ್ಮನ್ನೆಲ್ಲ ನೋಡ್ಬೇಕು ಅನ್ಸಿದ್ರು, ಅದಕ್ಕೋಸ್ಕರ ಬಂದಿದ್ದಾರೆ, ಪರಿಚಯ ಮಾಡ್ಕೊಳ್ಳಿ. ಕೂತ್ಕೊಳ್ಳಿ ಸರ್, ನಾನೇ ಫೋಟೋ ತೆಗಿತೀನಿ, ಕೊಡಿ. ಹಾ.